ಸರ್ ಕಾರ್ತಿಕ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಅದೇ ಇವಾಗ ನಿಮಗೆ ಗೊತ್ತಿರ್ಬೋದು, ರಜತ್ ಅವರ ಒಂದು ರೀಲ್ಸ್ ಅಲ್ಲಿ ಮಾಡಿದಂತ ಎಡವಟ್ಟು ಸೊ ಇವ್ರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿದೆ. ಸೊ ಇದು ಯಾವ ತರ ಸೆಕ್ಷನ್ ಅಡಿಯಲ್ಲಿ ಬರುತ್ತೆ ಸರ್? ಅಂದ್ರೆ ಯಾವ ತರ ಎಷ್ಟು ಅಪಾಯಕಾರಿ ಇದೆ ಇದು ಸೆಕ್ಷನ್?
ಸರ್, ಅವರು ಮಚ್ಚೇನೋ ಹಿಡ್ಕೊಂಡು ರೀಲ್ಸ್ ಮಾಡಿದ್ದಾರೆ ಅಂತ ನಾನು ನ್ಯೂಸ್ ಅಲ್ಲಿ ನೋಡಿದೆ.
ಓಕೆ.
ಯಾವುದೇ ಒಂದು ವೆಪನ್ಸ್, ಶಾರ್ಪ್ ಎಜ್ಡ್ ವೆಪನ್ಸ್ ಆಗ್ಲಿ ಅಥವಾ ಯಾವುದೇ ಒಂದು ಗನ್ ಆಗ್ಲಿ, ಯಾವುದೇ ವೆಪನ್ಸ್ ಹಿಡ್ಕೊಬೇಕಾದ್ರೇನು ಅಂಡರ್ ಆರ್ಮ್ಸ್ ಆಕ್ಟ್ 1959 ಅಡಿಯಲ್ಲಿ ಲೈಸೆನ್ಸ್ ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಲೈಸೆನ್ಸ್ ಇಲ್ದೇನೆ ನೀವು ಸುಮ್ನೆ ರೋಡಲ್ಲಿ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಒಂದು ವೆಪನ್ ಇಟ್ಕೊಂಡು ಅದನ್ನ ಫೋಟೋ ಇಟ್ಕೊಂಡು ವಿಡಿಯೋ ಇಟ್ಕೊಂಡು ಮಾಡದಲ್ಲಿ ಅದು ಆರ್ಮ್ಸ್ ಆಕ್ಟ್ ಅಂಡರ್ ಅಲ್ಲಿ ಅಫೆನ್ಸ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಮಾಡಂಗಿಲ್ಲ.
ಓಕೆ.
ಸೊ ಆದ್ರಿಂದ ಇವ್ರ ಮೇಲೆ case hockey I think they have taken to the police custody. ಇವಾಗ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟು ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಕಳ್ಸಿದ್ದಾರೆ ಅನ್ಸುತ್ತೆ ಅಲ್ವಾ?
ಹೌದೌದು, ಜೆಸಿಗೆ ಹಾಕಿದ್ದಾರೆ.
ಹೌದು, ರಿಮ್ಯಾಂಡ್ ಮಾಡಿ ಜೆಸಿಗ್ ಮಾಡಿರ್ತಾರೆ. ಸೊ ನೋಡಿ ಸರ್, ಫಾರ್ ಎಕ್ಸಾಂಪಲ್ ನಾನು ಕೊಡ್ತೀನಿ. ಈಗ ಮಟನ್ ಅಂಗಡಿಯಲ್ಲಿ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀವು ಮಚ್ಚು ಎಲ್ಲಾನು ಎಲ್ಲ ರೀತಿಯಾದ ಶಾರ್ಪ್ ಎಜ್ಡ್ ವೆಪನ್ಸ್ ಇರುತ್ತೆ.
ಓಕೆ.
ಅವ್ರಿಗೆ ಲೈಸೆನ್ಸ್ ಬೇಕಾಗುತ್ತೆ.
ಹ್ಮ್
ಅವರು ಒಂದು ಮಟನ್ ಅಂಗಡಿ ಇಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಗವರ್ನಮೆಂಟ್ ಇಂದ ಒಂದು ಲೈಸೆನ್ಸ್ ಆಥರೈಸ್ ಮಾಡಿ ಅಲ್ಲಿ ಅವ್ರದೇ ಒಂದು ಅಂಗಡಿಯಲ್ಲೇ ನೀವು ನೋಡ್ಬೋದು, ಆ ಲೈಸೆನ್ಸ್ ನೇತಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ಅವರಲ್ಲಿ ಯೂಸ್ ಮಾಡುವಂತಹ ಒಂದು ಆಪ್ಷನ್ ಅವ್ರಿಗೆ ಇರುತ್ತೆ.
ಓಕೆ.
ಅದನ್ ಬಿಟ್ರೆ ನಾವು ಸಾರ್ವಜನಿಕರು ಏನಾದ್ರು ಸಾರ್ವಜನಿಕ ಸ್ಥಳದಲ್ಲಿ ಅದನ್ನ ಓಪನ್ ಆಗಿ ತೋರಿಸ್ಕೊಂಡು ಹೋಗೋದಾಗ್ಲಿ ಅಥವಾ ಅದ್ರಲ್ಲಿ ರೀಲ್ಸ್ ಮಾಡಿ ಹಾಕೋದಾಗ್ಲಿ ಮಾಡಿದ್ರೆ ಅದು ಆರ್ಮ್ಸ್ ಆಕ್ಟ್ ಅಂಡರ್ ಅಲ್ಲಿ ನಾನು ಹಿಂದೆನೆ ಹೇಳ್ದಂಗೆ ಅಫೆನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಸೆಕ್ಷನ್ 2 ಕ್ಲಾಸ್ C ಏನ್ ಹೇಳುತ್ತೆ, definition of the Arms Act ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
Article designed or adopted as weapon for offence or defence, ಅಫೆನ್ಸ್ಗೆ ಅಥವಾ ಡಿಫೆನ್ಸ್ಗೆ ಫೈರ್ ಆರ್ಮ್ಸ್ ಮತ್ತೆ sharp edged weapons and other deadly weapons ಇವೆಲ್ಲವನ್ನು section 2 clause C of the Arms Act 1959 ಅಡಿಯಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಇದರಲ್ಲಿ ನಾವು ಯೂಸ್ ಮಾಡಿ ವಿತೌಟ್ ಲೈಸೆನ್ಸ್ ನಾವು ಸಾರ್ವಜನಿಕ ಸ್ಥಳದಲ್ಲಿ ವಿಡಿಯೋ ಮಾಡೋದು, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋದು ಮಾಡದಲ್ಲಿ ಏನಾಗುತ್ತೆ, ಇವರು section 25 punishment for certain offence ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ 7 ವರ್ಷಗಳ ಕಾಲ ಇಂಪ್ರಿಸನ್ಮೆಂಟ್ ಇದೆ, ಪ್ರಾವಿಷನ್ ಇದೆ.
ಓಕೆ ಸರ್, ಇವಾಗ
ಆ ಸೆಕ್ಷನ್ ಅಲ್ಲಿ ಇವರು ಇನ್ವೋಕ್ ಮಾಡಿ ಇವ್ರನ್ನ ಕಸ್ಟಡಿಗೆ ತಗೊಂಡಿರ್ತಾರೆ.
ಓಕೆ ಸರ್, ಇವಾಗ ಆಯ್ತು. ಈಗ ಈ ರೀತಿ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಪೋಸ್ಟ್ ಮಾಡಿದ್ದು ಕಾನೂನು ಪ್ರಕಾರ ತಪ್ಪಾಗಿರುತ್ತೆ. ಬಟ್ ಒಂದ್ ವೇಳೆ ಈ ತರ ಮಾಡಿ ಸಾರಿ ಸರ್ ನನಗೆ ಗೊತ್ತಿಲ್ಲ ತಪ್ಪಾಯ್ತು ಅಂತ ಕ್ಷಮೆ ಕೇಳೋದ್ರಿಂದ ಶಿಕ್ಷೆ ಕಡಿಮೆ ಆಗ್ಬೋದಾ ಇದರಲ್ಲಿ?
ಇಲ್ಲ, ಒನ್ಸ್ ಪೊಲೀಸ್ನವರು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಹಾಕಿ ಮತ್ತೆ ಅವ್ರನ್ನ ಇದಕ್ಕೆ ಕಳಿಸ್ದಲ್ಲಿ ಏನಾಗುತ್ತೆ, ಆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಲ್ಲಿ ಈ ಸೆಕ್ಷನ್ಗಳನ್ನ ಇನ್ವೋಕ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಆರ್ಮ್ಸ್ ಆಕ್ಟ್ ಸೆಕ್ಷನ್ಗಳನ್ನ ಇನ್ವೋಕ್ ಮಾಡಿರ್ತಾರೆ. ಅವರು ಏನೇ ಇದ್ರೇನು ಮುಂದೆ ನ್ಯಾಯಾಲಯದಲ್ಲಿ ಪ್ರೂವ್ ಮಾಡ್ಬೇಕಾಗುತ್ತೆ ಅವ್ರ ಕಡೆಯಿಂದ ಅವ್ರು ಮಾಡಿದ್ದು. ಅವರು ಪ್ಲೀ ಗಿಲ್ಟಿ ಮಾಡಿದ್ರೆ ಇಂಥ ಕೇಸ್ಗಳಲ್ಲಿ it will be a non bailable offence.
Okay.
ಅವ್ರು ಪ್ಲೀ ಗಿಲ್ಟಿ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಡೈರೆಕ್ಟ್ ಇದಾಗ್ಬಿಡುತ್ತೆ, ಕಷ್ಟ ಆಗುತ್ತೆ ಅವ್ರಿಗೆ.
ಹಾ.
ಅವರು ಡಿಫೆನ್ಸ್ ತಗೊಂಡು ಮಾಡ್ಬೇಕಾಗುತ್ತೆ. ಅದು ಸುಮ್ನೆ ರೀಲ್ಸ್ಗೋಸ್ಕರ ಮಾಡಿದ್ದು, ನಾವು ಯಾವ್ದೋ ಒಂದು ಇದಕ್ಕೆ ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ತಗೊಬೇಕಾಗುತ್ತೆ. ಮತ್ತೆ ಅದು ವೆಪನ್ ಏನಿದೆ, ಅದು ನಾವು ಇದನ್ನ ಯೂಸ್ ಮಾಡಿದ್ದು, ಎಂತದು ಡಮ್ಮಿ ವೆಪನ್ ಯೂಸ್ ಮಾಡಿದ್ದು, ಪೊಲೀಸ್ನವರು ಸುಳ್ಳು ಹಾಕಿದ್ದಾರೆ ಅಂತೆಲ್ಲ ಹೇಳಿ ಅವರು ಅವ್ರ ಕಡೆ ಲಾಯರ್ ಇಂದ ಅವರು ಡಿಫೆನ್ಸ್ ತಗೊಬೇಕಾಗಿ ಬರುತ್ತೆ.
ಡಮ್ಮಿ ವೆಪನ್.
ಬಟ್ ಇವರು ನಿಜವಾದ ವೆಪನ್ ಯೂಸ್ ಮಾಡಿರೋದ್ರಿಂದಲೇ ನಮ್ಮ ಪೊಲೀಸರು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಅವ್ರನ್ನ ಕಸ್ಟಡಿಗೆ ತಗೊಂಡಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ನವರು ಸುಮ್ನೆ ಅವರು FIR ಹಾಕಲ್ಲ.
ಓಕೆ.
ಅಲ್ಲಿಗಲ್ಲಿಗೆ ಇವ್ರು ರೀಲ್ಸ್ ಮಾಡಿದ್ರೆ ಕೂಡ ಪೊಲೀಸ್ ನೋಟಿಸ್ ಒಂದು 41A notice ಒಂದು ಕಳಿಸಿ, ನಿಮ್ಮ ಮೇಲೆ ಈ ತರ ಒಂದು ಆರೋಪ ಇದೆ, ಬಂದು ಉತ್ತರ ಕೊಡಿ ಅಂತ ಹೇಳ್ಬಿಟ್ಟು ಉತ್ತರ ತಗೊಂಡು ಇನ್ಮೇಲೆ ಈ ತರ ಎಲ್ಲ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಸೊ ಈಗ ಅವರು ನಿಜವಾದ ಒಂದು ವೆಪನ್ ಯೂಸ್ ಮಾಡಿರೋದ್ರಿಂದಾನೇ ಅವರಿಗೆ ಇಷ್ಟು ಡೆಪ್ತ್ ಆಫ್ the crime ಹೋಗಿರೋದು.
ಸರ್, ಈಗ ಒಂದು ವೇಳೆ ಅವರು ಈಗ ನಿಜವಾದ ವೆಪನ್ ಉಪಯೋಗಿಸ್ತಾನೆ ಒಂದು ಡಮ್ಮಿ ಮಾಡೆಲ್ ನ ಇಟ್ಕೊಂಡು ರೀಲ್ಸ್ ಮಾಡಿದ್ರೆ, ಸೊ ಅದು ತಪ್ಪಾಗ್ತಾ ಇತ್ತಾ ಪಬ್ಲಿಕ್ ಅಲ್ಲಿ?
ಅದನ್ನ ಮುಂದೆ ಈಗ ಫಸ್ಟ್ FIR ಹಾಕ ಆದ್ಮೇಲೆ, ಈಗ FIR ಹಾಕಕ್ಕಿಂತ ಮುಂಚೆ ಇವೆಲ್ಲ
ಹ್ಮ್ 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 ಹ್ಮ್
FIR ಹಾಕಾದ್ಮೇಲೆ ಇದೆಲ್ಲಾನು ಏನ್ ಬರುತ್ತೆ, it comes under the purview of the court.
ಹ್ಮ್ ಹ್ಮ್
ಈ ಕೋರ್ಟ್ ಅಲ್ಲಿ ನಾಳೆ ದಿನ ಇವ್ರು ಬೇಲ್ ತಗೊಂಡು ಆಚೆ ಬಂದು ಟ್ರಯಲ್ ಅಲ್ಲಿ ಪ್ರೂವ್ ಮಾಡ್ಬೇಕಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಆದ್ರಿಂದ ಯಾಕೆ ನಮ್ಮ ಪೊಲೀಸ್ನವರು ಇದನ್ನ ಇಷ್ಟು ಸೀರಿಯಸ್ ಆಗಿ ತಗೊಂಡು ಇವ್ರ ಮೇಲೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಹಾಕಿದಾರಪ್ಪ ಅಂತ ಹೇಳಿದ್ರೆ, ಇವ್ರನ್ನ ಫಾಲೋ ಮಾಡುವಂತವ್ರು ಕೆಲವರು ಇರ್ತಾರೆ.
ಹ್ಮ್ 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 ಹ್ಮ್
ಈಗ ನೀವು ಕೆಲವೊಂದು ಏರಿಯಾಗಳಿಗೆ ಹೋಗಿ, ಈ ಶ್ರೀರಾಮ್ಪುರ ಆಗಿರ್ಬೋದು ಅಥವಾ ವಿವೇಕ್ ನಗರ ಆಗಿರ್ಬೋದು, ಇಂಥ ಕೆಲವೊಂದು ಪ್ರದೇಶಗಳಲ್ಲಿ ಕೆಲವೊಬ್ರು ಕಿಡಿಗೇಡಿಗಳು ಇರ್ತಾರೆ.
ಹ್ಮ್ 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 ಹ್ಮ್
ಇಂಥ ಏರಿಯಾಗಳಲ್ಲಿ ಜಾಸ್ತಿ ರೌಡಿಸಮ್ಗಳು ಇರುತ್ತೆ.
ಓಕೆ. ಹಾ
ಅವರು they will be 15-16 years ಇರುತ್ತೆ ಅವರಿಗೆ, ಅಥವಾ ಅಂಡರ್ 20 ಇಯರ್ಸ್ ಇರ್ತಾರೆ. ಅವ್ರು ಏನು ನೋಡ್ತಾರೆ ಸೋಷಿಯಲ್ ಮೀಡಿಯಾ, ಈಗ ನೀವು ಮೇನ್ ಸ್ಟ್ರೀಮ್ ಮೀಡಿಯಾಕ್ಕಿಂತ it takes one step higher.
ಹಾ ಹೌದು ಹೌದು.
ಫೋನ್ಗಳಲ್ಲಿ ಏನ್ ನೋಡ್ತಾರೆ ಅದನ್ನೇ ಅವ್ರು ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಸೊ ಹಂಗ್ ಮಾಡಿದಲ್ಲಿ ನಮ್ಮ ಸಮಾಜಕ್ಕೆ ಒಲಿತಲ್ಲ ಅದು.
ಜನರಲ್ ಪಬ್ಲಿಕ್ಗೆ ಅದು ಒಂದು ಇದಾಗುತ್ತೆ. ಇವ್ರನ್ನ ನೋಡಿ ತುಂಬಾ ಜನ ಮಾಡೋದ್ರಿಂದ ಇದನ್ನ ಪ್ರೊಹಿಬಿಟ್ ಮಾಡ್ಲಿಕ್ಕೋಸ್ಕರ ಪೊಲೀಸ್ನವರು ಕೇಸ್ ಹಾಕಿರ್ತಾರೆ.
ಹ್ಮ್ ಹ್ಮ್ ಓಕೆ, ಅಲ್ಲ, ನನಗೆ ಪ್ರಶ್ನೆ ಏನಂದ್ರೆ, ಈಗ ಓಕೆ, ಅದು ಡಮ್ಮಿನೋ ಇಲ್ವೋ ಅಂತ ಅದು ಕೋರ್ಟಲ್ಲಿ ತೀರ್ಮಾನ ಮಾಡ್ತಾರೆ ಒಂದು. ಈಗ ಪೊಲೀಸ್ನವ್ರಿಗೇನೆ ಅದು ಡಮ್ಮಿ ಅಂತ ಗೊತ್ತಾಗಿದ್ದಿದ್ರೆ ಅಕಸ್ಮಾತ್ ಈಗ ಪೊಲೀಸ್ನವರು FIR ಹಾಕಿರೋ ಕಾರಣ ಇದು ಒರಿಜಿನಲ್ ಅಂತ ಹೇಳಿನೇ FIR ಹಾಕಿದ್ದಾರೆ. ಬಟ್ ಒಂದ್ ವೇಳೆ ನಾನು ರಿಯಲ್ ಆಗಿ ನಾರ್ಮಲ್ ಆಗಿ ಕೇಳ್ತಾ ಇರೋದು, ಒಂದು ಡಮ್ಮಿ ವೆಪನ್ ಇಟ್ಕೊಂಡು ರೀಲ್ಸ್ ಮಾಡಿದ್ರೆ ಅದು ತಪ್ಪಾಗ್ತಿತ್ತಾ, ಸೆಕ್ಷನ್ ಅಳವಡಿಕೆ ಆಗ್ತಿತ್ತಾ ಇದಕ್ಕೆ ಅಂತ?
ಅಂದ್ರೆ ಅದನ್ನೇ ನಾನು ಹೇಳಿದ್ದು, ಒಂದು ಪೊಲೀಸ್ ನೋಟಿಸ್ ಕೊಟ್ಟಿ ಆದ್ರೂ ಅವ್ರಿಗೆ ಒಂದು ವಾರ್ನ್ ಮಾಡ್ತಾ ಇದ್ರು, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು, ಯಾವ ಯಾವ ವೆಪನ್ ನೀವು ಯೂಸ್ ಮಾಡಿರೋದು ಅದು ತಗೊಂಬಂದ್ ತೋರ್ಸಿ ಅಂತ ಎಲ್ಲ ಹೇಳಿ.
ಓಕೆ ಓಕೆ ಹ್ಮ್ ಹ್ಮ್
ಯಾಕಂದ್ರೆ ಪೊಲೀಸ್ನವ್ರಿಗೆ ಇನ್ವೆಸ್ಟಿಗೇಷನ್ ಮಾಡುವಂತಹ ಪವರ್ ನಮ್ಮ BNSS ಮತ್ತೆ CRPC ಅಡಿಯಲ್ಲಿ ಇದೆ.
ಹ್ಮ್ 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 ಹ್ಮ್
ಅವ್ರನ್ನ ಕರೆಸಿ ಅದನ್ನ ಯಾವ ವೆಪನ್ ಏನು ಎತ್ತ ಎಲ್ಲ ನೋಡಿ ಅವ್ರಿಗೊಂದು ವಾರ್ನ್ ಮಾಡಿ, ಅದು ಏನಾದ್ರೂ ಡಮ್ಮಿ ವೆಪನ್ ಆಗಿದ್ದಲ್ಲಿ ಇನ್ನೊಂದ್ಸತಿ ಈ ತರ ಎಲ್ಲ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ಬೇಡಿ, ನಿಮ್ಮನ್ನ ನೋಡಿ ನಿಮ್ಮ ಫಾಲೋವರ್ಸ್ ಅದನ್ನೇ ಮಾಡ್ತಾರೆ ಅಂತ ಹೇಳಿ ಅವರಿಗೆ ಒಂದು ವಾರ್ನ್ ಮಾಡಿ ಇದು ಕಳಿಸ್ತಾ ಇದ್ರು, ವಾಪಸ್ ಕಳಿಸ್ತಾ ಇದ್ರು.
ಓಕೆ, ಹಾ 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 ಹಾ
ಈಗ ಅದು ರಿಯಲ್ ವೆಪನ್ ಆಗಿರೋದ್ರಿಂದಾನೇ ಇದು ಇಷ್ಟು ಸೀರಿಯಸ್ ನೇಚರ್ ತಗೊಂಡು ಇದಾಗಿರೋದು ಸರ್.
ಓಕೆ ಸರ್, ಆಕ್ಚುಲಿ ಇದು ನಾನು ಇದನ್ನ ತುಂಬಾ ಜನ ಇದು ಅಬ್ಸರ್ವ್ ಮಾಡ್ಲೇಬೇಕು. ಯಾಕಂದ್ರೆ ತುಂಬಾ ಜನ ನಾವು ವಿಡಿಯೋಗಳು ನೋಡ್ತಾ ಇದ್ವಿ, ಇವತ್ತು ಸೆಲೆಬ್ರಿಟಿಗಳು ಈ ತರ ಮಾಡಿದರೆ ಇದು ಅರೆಸ್ಟ್ ಆಗಿದೆ, ಈ ಲೆವೆಲ್ಗೆ ಹೋಗಿದೆ. ಬಟ್ ತುಂಬಾ ಜನ ಬೈಕಲ್ಲಿ ಕೂತ್ಕೊಂಡು ಈ ತರ ಮಚ್ಚುನ ಬೀಸ್ಕೊಂಡು ಈ ತರ ಹೋಗಿರೋ ತುಂಬಾ ರೀಲ್ಸ್ಗಳು ನೋಡಿದೀವಿ. ಸೊ ಇದು ಇಂಥವ್ರಿಗೆಲ್ಲ ಪಾಠ ಆಗುತ್ತೆ ಅಂತ ಅನ್ಸುತ್ತಲ್ವಾ ಸರ್ ಇದು?
ಹೌದು, ಎನಿ ಶಾರ್ಪ್ ಎಜ್ಡ್ ವೆಪನ್ ಇಟ್ಕೊಳ್ಳೋದಾಗ್ಲಿ, ಯಾವುದೇ ಒಂದು ನೈಫ್ ಇಟ್ಕೊಳ್ಳೋದಾಗ್ಲಿ, ಡ್ರ್ಯಾಗರ್ ಇಟ್ಕೊಳ್ಳೋದಾಗ್ಲಿ, ಮತ್ತೆ ಏನೇ ಇಟ್ಕೊಳ್ಳೋದು. ಈಗ ನೋಡಿ, there is different between bullet and pellet.
Hmm hmm hmm
Bullet real gun ಅಲ್ಲಿ ಯೂಸ್ ಮಾಡ್ತಾರೆ, ಪೆಲ್ಲೆಟ್ ಏರ್ ಗನ್ ಅಲ್ಲಿ ಯೂಸ್ ಮಾಡ್ತಾರೆ.
ಓಕೆ ಓಕೆ ಹಾ ಹಾ
ಬುಲೆಟ್ ಅಲ್ಲಿ ಹೊಡೆದ್ರೆ ಸಾಯ್ತಾರೆ, ಪೆಲ್ಲೆಟ್ ಅಲ್ಲಿ ಹೊಡೆದ್ರೆ ಏಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಡಿಫ್ರೆನ್ಶಿಯೇಷನ್ ಇರ್ತದೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ನಾವು ಏನಾದ್ರೂ ಇಟ್ಕೊಂಡು, ಈಗ ಫಾರ್ ಎಕ್ಸಾಂಪಲ್ ಏರ್ ಗನ್ನಿಗೆ ಲೈಸೆನ್ಸ್ ಬೇಡ ಅಂತ ಹೇಳ್ತಾರೆ,
ಹಾ ಹಾ ಹಾ
ಆಯ್ತಾ? ಅದೇ ಏರ್ ಗನ್, ಏರ್ ರೈಫಲ್ ಏನೋ ಇದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಆ ಏರ್ ರೈಫಲ್ ಲೈಸೆನ್ಸ್ ಬೇಡ ಅಂತ ಅವರೇ ಬಿಲ್ ಅಲ್ಲಿ ಬರೆದು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಸಾರ್ವಜನಿಕ ಸ್ಥಳದಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋದು, ಅದನ್ನ ನಾವು ಫೈರ್ ಮಾಡೋದು ತೋರ್ಸೋದು, ಅಥವಾ ಒಂದು ಯಾವ್ದೋ ಒಂದು ಇಲ್ಲಿ ಮೂಕ ಪ್ರಾಣಿಗಳಿಗೆ ಹೊಡಿಯೋದು ಎಲ್ಲ ಮಾಡಿದ್ರೆ ಅದನ್ನು ಅಫೆನ್ಸ್ ಆಗುತ್ತೆ.
ಹ್ಮ್
ಅದ್ರಲ್ಲಿನೂ ಇವರು ತಗೊಂಡು they can take action.
Okay okay ಹಾ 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 ಅಂದ್ರೆ ಸಮಾಜದಲ್ಲಿ ಎದುರಿಸುವಂತ ಕೆಲಸ ಮಾಡಬಾರ್ದು, ಅಂದ್ರೆ ಒಂದು ವೆಪನ್ಸ್ ನ ಇಟ್ಕೊಂಡು.
ಮಾಡಬಾರ್ದು. ಲೈಸೆನ್ಸ್ ಬೇಡ ಅಂತ ಹೇಳಿದ್ರೇನು ವೆಪನ್ ಅಲ್ಲಿ ನಿನ್ನ ಸೇಫ್ಟಿಗೋಸ್ಕರ ನೀನ್ ಇಟ್ಕೊಂಡಿದೀಯ.
ಹ್ಮ್ ಹ್ಮ್
ಈಗ ರಿಯಲ್ ವೆಪನ್ ಬೇಕು ಅಂದ್ರೆ there is some process.
ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ಅದಕ್ಕೆ ಲೈಸೆನ್ಸ್ಗೆ ಅಪ್ಲೈ ಮಾಡಿ ಒಂದು 2 to 3 years ಆದ್ಮೇಲೆ ಅದು ಅಕ್ಸೆಪ್ಟ್ ಆದ್ಮೇಲೆ ನಿಮಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನೀವು ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ, ಏನ್ತಿಗೆ ಲೈಸೆನ್ಸ್ ಬೇಕು, ನಿನ್ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆಯಾ ಇಲ್ವಾ, ಎತ್ತ ಏನು, ಇವೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ಲೈಸೆನ್ಸ್ ಗ್ರಾಂಟ್ ಮಾಡುವಂತದ್ದು. ಎಲ್ಲರಿಗೂ ಲೈಸೆನ್ಸ್ ಕೊಡಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನೀವು ಇವಾಗ ಏರ್ ಗನ್ಗೆ ಎಲ್ಲ ಲೈಸೆನ್ಸ್ ಬೇಡ, ಪೆಲೆಟ್ ಯೂಸ್ ಮಾಡಿ ಮಾಡ್ಬೋದು, ಅದನ್ನ ಫೈರ್ ಮಾಡ್ಬೋದು.
ಓಕೆ.
ಅದನ್ನ ನೀವು ಸಾರ್ವಜನಿಕ ಸ್ಥಳದಲ್ಲಿ ಯೂಸ್ ಮಾಡಿದ್ರೇನು ಅದೂನು ಅಫೆನ್ಸ್ ಆಗುತ್ತೆ. ಅದನ್ನ ಇದನ್ನ ತೋರ್ಸೋದಾಗ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಯೂಸ್ ಮಾಡೋದಾಗ್ಲಿ ಮಾಡಿದ್ರೆ ಅಫೆನ್ಸ್ ಆಗುತ್ತೆ. ಯಾಕಂದ್ರೆ ಅದರಿಂದನೂ ಹೊಡೆದ್ರೆ ಏಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಇಷ್ಟು mm ಅಂತ ಇರ್ತದೆ, ಹೊಡೆದ್ರೆ ಅದ್ರಲ್ಲೂ ಏಟ್ ಆಗಿ ಆಗುತ್ತೆ.
ಓಕೆ ಓಕೆ ಸರ್, ಇವಾಗ
ಇವೆಲ್ಲ ಇದರಿಂದ ಬರುತ್ತೆ ಸರ್. ಹೇಳಿ ಹೇಳಿ.
ಅವ್ರಿಗೆ ಬೇಲ್ ಆಗೋದು ಅಂದ್ರೆ ಎಷ್ಟು ದಿನ ಕಾಯ್ಬೇಕು ಅಂತ ಏನಾದ್ರು ಇದೆಯಾ ಅಥವಾ ಬೇಲ್ ಇಮಿಡಿಯೇಟ್ ಆಗುತ್ತಾ ಈಗ?
ಇಲ್ಲ, ಈಗ ಅವ್ರ ಲಾಯರ್ಸ್ ಬೇಲ್ ಅಪ್ಲಿಕೇಶನ್ ನ ಫೈಲ್ ಮಾಡ್ಬೋದು.
ಹ್ಮ್ ಹ್ಮ್
ಫೈಲ್ ಮಾಡಿದ ತಕ್ಷಣನೇ ಒಂದು ಅಬ್ಜೆಕ್ಷನ್ ಅಂತ ಒಂದು ಡೇಟ್ ಕೊಡ್ತಾರೆ.
ಹ್ಮ್ ಹ್ಮ್
ಅದೇ ದಿನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಬ್ಜೆಕ್ಷನ್ ಹಾಕ್ತಾರೆ.
ಓಕೆ.
ಇವರು ವಾದವನ್ನ ಮಾಡಿದ್ರೆ ಆರ್ಡರ್ಸ್ ಅಂತ ಪೋಸ್ಟ್ ಆಗುತ್ತೆ, ಬೇಲ್ ಆಗುತ್ತೆ ಸರ್. ಬೇಲ್ ಆಗೋದ್ರಲ್ಲಿ ಏನು ಯಾವುದೇ ರೀತಿ ತೊಂದರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು it should not be repeated ಅಂತ ಹೇಳ್ಬಿಟ್ಟು ಪೊಲೀಸ್ನವರು they have taken a good step in the interest of society ತಗೊಂಡಿದ್ದಾರೆ.
ಲೆಟ್ರಲ್. ಹ್ಮ್ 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 ಹ್ಮ್
ಸೊ ಈ ತರ ಇದು ಮಾಡಿ ರೀಲ್ಸ್ ಮಾಡಿ ಮಾಡೋದು ಎಲ್ಲ ಮಾಡಿದ್ರೆ ಈಗ ನೀವೇ ನೋಡ್ಬೋದು, ಮಚ್ಚಿಟ್ಕೊಂಡು ವೀಲಿಂಗ್ ಎತ್ತೋದು ಅವೆಲ್ಲ, ಈಗ RX ಅಲ್ಲಿ ವೀಲಿಂಗ್ ಎತ್ಕೊಂಡು ಮಚ್ಚಿಟ್ಕೊಂಡು ಹೋಗೋದು ಇವೆಲ್ಲ ಜಾಸ್ತಿ ಆಗಿದೆ.
ಹೌದು ಹೌದೌದು.
ಆದ್ರಿಂದ ಇವ್ರು ಮಚ್ಚಿಟ್ಕೊಂಡು ಎಲ್ಲ ಮಾಡೋದು ಎಲ್ಲ ಮಾಡಿದಾಗ ಏನಾಗುತ್ತೆ, ಮೂವಿ ಫಿಲಮ್ ಅಲ್ಲಿ ಮಾಡೋದು ಬೇರೆ, ಇಲ್ಲಿ ಇವ್ರು ವಿಡಿಯೋ ಮಾಡ್ಕೊಂಡು ಮಾಡೋದು ಬೇರೆ
ಹೌದೌದೌದೌದು. ಸಿನಿಮಾ, ಯಾಕಂದ್ರೆ ಅದು ಸಿನಿಮಾ ಅಂತಾನೆ ನೋಡ್ತಾರೆ, ಅದು ಕತೆ ಸಿನಿಮಾ ಅಂತಾನೆ ಗೊತ್ತಿರುತ್ತೆ.
ಅಂತ ನೋಡ್ತಾರೆ. ಮತ್ತೆ ಅದಕ್ಕೆ ಸರ್ಟನ್ ಪರ್ಮಿಷನ್ಸ್ ತಗೊಂಡಿರ್ತಾರೆ, ನಾವ್ ಈ ತರ ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ತಗೊಂಡಿರ್ತಾರೆ.
ಹ್ಮ್ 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 ಹ್ಮ್
ಇವರು ಯೂಸ್ ಮಾಡ್ಬೇಕಾದ್ರೆ ಸರ್ಟನ್ ಯಾವ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅಡಿಯಲ್ಲಿ ಇವರು ಮಾಡಿರ್ತಾರೆ, ಅಂದ್ರೆ ಯಾವ ಏರಿಯಲ್ಲಿ ಮಾಡಿದ್ದಾರೆ ಅದು ಪೊಲೀಸ್ ಸ್ಟೇಷನ್ ಅಡಿಯಲ್ಲಿ ಇವ್ರು ಹೋಗಿ ಒಂದ್ ಲೆಟರ್ ಕೊಟ್ಟು ನಾವ್ ಈ ತರ ರೀಲ್ಸ್ ಮಾಡ್ತಾ ಇದೀವಿ,
ಹ್ಮ್ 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 ಹ್ಮ್
ನಮಗೆ ಈ weapon sharp edged weapon use ಮಾಡ್ಲಿಕ್ಕೆ ನಮ್ಗೆ ಪರ್ಮಿಷನ್ ಕೊಡಿ ಅಂತ ಹೇಳ್ಬಿಟ್ಟು ಆ ಜುರಿಸ್ಡಿಕ್ಷನಲ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ಒಂದ್ ಲೆಟರ್ ಬರ್ದಿ ಆ ಲೆಟರ್ ಅಕ್ಸೆಪ್ಟ್ ಆಗಿ ಮಾಡಿದ್ದಲ್ಲಿ ಇವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇರ್ಲಿಲ್ಲ.
ಓಕೆ ಓಕೆ ಹಾ ಹಾ ಹಾ
ಸೊ ಈಗ ಇವರು ಹಂಗೆ ಮಾಡಿ ಇದು ಸಾರ್ವಜನಿಕ ಇದು ಸೋಷಿಯಲ್ ಮೀಡಿಯಾ ಅಲ್ಲಿ ಹರಿಬಿಟ್ಟಿರೋದ್ರಿಂದ ಈ ಸಮಾಜಕ್ಕೆ ಒಂದು ಬ್ಯಾಡ್ ಮೆಸೇಜ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಪೊಲೀಸ್ನವರು arrested.
Okay sir, okay, thank you. ತುಂಬಾ ಇನ್ನು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ. ಯಾಕೆಂದ್ರೆ ಇದೊಂದು ಒಂದು ಸಣ್ಣ ಮಿಸ್ಟೇಕ್ ಅಂತ ಅನ್ಸಿದ್ರು, ಯಾಕೆಂದ್ರೆ ಇದರಿಂದ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಕಾನೂನು ಅಡಿಯಲ್ಲಿ ಅವರು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಿ.
ಹೌದು ಸರ್, ಇದು ಕಾನೂನು ಅಡಿಯಲ್ಲಿ ಪೊಲೀಸ್ನವರು ನನ್ನ ಪ್ರಕಾರ ನೋಡಿ, ಈಗ ಎಲ್ಲ ವಿಷಯದಲ್ಲೂ ನಾವು ಪೊಲೀಸ್ನವ್ರನ್ನ ಡಿಗ್ರೇಡ್ ಮಾಡಿದ್ರೆ ಅದು ಸರಿ ಇರಲ್ಲ.
ಹ್ಮ್ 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 ಹ್ಮ್
ಅವ್ರು ಇರೋದ್ರಿಂದಾನೇ ಸಮಾಜ ಒಳ್ಳೇದಾಗ್ತಾ ಇದೆ. ಇಲ್ಲ ಎಲ್ಲಾ ಕಡೆ ವೆಪನ್ಸ್ ಹಿಡ್ಕೊಂಡು ಇಲ್ಲೆಲ್ಲಾ ಕಡೆ ಓಡಾಡಿದ್ರೆ ನಮ್ಮ ಈಗ ನಾವು ಫ್ಯಾಮಿಲಿ ಜೊತೆ ಎಲ್ಲ ಹೋಗ್ತಾ ಇರ್ತೀವಿ.
ಹೌದೌದು, ಕರೆಕ್ಟ್.
ಈಗ ರೋಡ್ ಅಲ್ಲಿ ವೆಪನ್ಸ್ ಹಿಡ್ಕೊಂಡು ರೀಲ್ಸ್ ಮಾಡೋದಾಗ್ಲಿ, ಅದು ಯಾರನ್ನ ವೆಪನ್ಸ್ ನೋಡಿದ ತಕ್ಷಣನೇ ಗಾಬರಿ ಆಗುತ್ತೆ ಈಗ ಸಾರ್ವಜನಿಕ ಸ್ಥಳದಲ್ಲಿ.
ಹ್ಮ್ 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 ಹ್ಮ್
ಈಗ ನೀವೇ ಆಚೆ ಹೋಗ್ತಾ ಇದ್ದೀರಾ, ವೆಪನ್ಸ್ ಹಿಡ್ಕೊಂಡು ಹಿಂಗ್ ಮಾಡೋದು ಮಾಡೋದೆಲ್ಲ ನೋಡಿದ್ರೆ ವೆಪನ್ ನೋಡಿದ ತಕ್ಷಣ ನಿಮ್ಗೆ ಗಾಬರಿ ಆಗುತ್ತೋ ಇಲ್ವೋ?
ಖಂಡಿತ ಖಂಡಿತ. ಯಾಕೆ ಆಕ್ಚುಲಿ ಈಗ ರಜತ್ ಅವರು ಎಲ್ಲರಿಗೂ ನೋನ್ ಪರ್ಸನ್ ಆಗಿದ್ದಾರೆ, ಒಂದ್ ವೇಳೆ ಗಾಬರಿ ಆಗದೆ ಇರ್ಬೋದು. ಆದ್ರೆ ಯಾವುದೋ ಒಬ್ಬ ಅನ್ನೋನ್ ಪರ್ಸನ್ ಈ ತರ ಇಟ್ಕೊಂಡು ಏನೋ ಒಂದ್ ಹಿಂಗ್ ಮಾಡ್ತಾ ಇದ್ದಾನೆ ಅಂದಾಗ ಖಂಡಿತ ಗಾಬರಿ ಆಗುತ್ತೆ.
ಸರ್ ಈಗ ಏನಾಗುತ್ತೆ, ಹೌದು ನೀವ್ ಹೇಳಿದ್ದು ಓಕೆ, ಬಟ್ ಎಲ್ಲರಿಗೂನು ರಜತ್ ಗೊತ್ತಿರ್ಬೇಕಲ್ಲ,
ಹ್ಮ್. ನಿಜ, ಅದು ನಿಜ, ಹೌದು.
ಎಲ್ಲರ ಮನೇಲೂ ಟಿವಿ ಇರ್ಬೇಕಲ್ಲ, ಎಲ್ಲರ ಮನೇಲೂ bigg boss ಬರ್ಬೇಕಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಕೆಲವು ಮನೆಯಲ್ಲಿ ಟಿವಿನೂ ಇರಲ್ಲ, ಆ ಪ್ರಾವಿಷನ್ಸ್ ಇರಲ್ಲ, ಯಾವ್ದು ಇರಲ್ಲ, ಸೋಷಿಯಲ್ ಮೀಡಿಯಾ ಮಾತ್ರ ಯೂಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಒಂದೊಂದು ಸ್ಥಿತಿಗತಿಗಳು ಇರ್ತವೆ. ಈಗ ಸಡನ್ ಆಗಿ ಮಚ್ಚು ಲಾಂಗ್ಗಳು ಕೈಯಲ್ಲಿ ಹಿಡ್ಕೊಂಡು ಮಾಡೋದು ಅದು ಇದು ಮಾಡೋದು ನೋಡ್ದಲ್ಲಿ ಏನಾಗುತ್ತೆ, ಯಾವುದೇ ಒಂದು ವ್ಯಕ್ತಿಗೆ ಸಾರ್ವಜನಿಕ ಸ್ಥಳದಲ್ಲಿ ಗಾಬರಿ ಆಗೇ ಆಗುತ್ತೆ.
ಹೌದೌದು. ಹೌದು, ಖಂಡಿತ ಖಂಡಿತ. ಆಕ್ಚುಲಿ ನಾವು ಈಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಸಡನ್ ಆಗಿ ಅವ್ರು ರೀಲ್ಸ್ ಮಾಡ್ತಾವ್ರೆ ಅಂತ ಗೊತ್ತಿರೋದಿಲ್ಲ, ಕೈಯಲ್ಲಿ ಒಂದು ಲಾಂಗ್ ಇಟ್ಕೊಂಡಿರ್ತಾರೆ ಅಂದ್ರೆ ಖಂಡಿತ ಗಾಬರಿ ಆಗುತ್ತೆ. ಒಂದು ಕ್ಷಣ ಒಂಥರ ಸಡನ್ ಆಗಿ ಒಂಥರ ಭಯ ಬಂದೇ ಬರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ.
ಆ ಒಂದು ಉದ್ದೇಶದಿಂದ ಪೊಲೀಸ್ ಅವರು ಇವ್ರನ್ನ ಅರೆಸ್ಟ್ ಮಾಡಿ ಇದ್ ಮಾಡಿದ್ದಾರೆ, ಆಕ್ಷನ್ ತಗೊಂಡಿದ್ದಾರೆ.
Okay sir, okay, thank you sir, thank you.
Thank you.
Okay ಸ್ನೇಹಿತರೆ, ನೋಡಿದ್ರಲ್ಲ, ಆಕ್ಚುಲಿ ಒಂದು ನೋಡಕ್ ಅನ್ಸ್ಬೋದು, ಏನಪ್ಪಾ ಈ ಸಡನ್ ಆಗಿ ಒಂದು ಏನೋ ಒಂದು ರೀಲ್ಸ್ ಮಾಡಿದಕ್ಕೆ ಈ ರೀತಿ ಕಂಟಕ ಬರುತ್ತಲ್ಲ ಅಂತ ಅನ್ಸ್ಬೋದು. ಬಟ್ ಇದು ಒಂದು ಕಾನೂನು ಪ್ರಕಾರ ಹೋದಾಗ ಒಂದ್ ರೀತಿ ಅದು ಸರಿಯಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇರ್ಲಿ, ಅದು ಯಾಕೆಂದ್ರೆ ಕ್ಷಮೆ ಕೇಳ್ಕೊಂಡು ಬರ್ಬೋದು. ಅದು ಕಾನೂನು ಅಡಿಯಲ್ಲಿ ಏನೇನಾಗುತ್ತೆ ಆ ಪ್ರೋಸೆಸ್ನು ಕ್ಷಮೆ ಕೇಳಿ ನಾನು ಒಂದು ರೀಲ್ಸ್ ಉದ್ದೇಶಕ್ಕೋಸ್ಕರ ಮಾಡಿದೆ ಅಂತ ಕೇಳ್ಕೊಂಡು ಆ ಕಾನೂನು ಏನು ಪ್ರೋಸೆಸ್ ಇರುತ್ತೋ ಆ ಪ್ರೋಸೆಸ್ ಮುಖಾಂತರ ಒಂದು ಡಿಫೆನ್ಸ್ ಲಾಯರ್ ಮುಖಾಂತರ ಮಾಡ್ಕೊಂಡು ಈ ಕೇಸ್ನಿಂದ ಹೊರಗಡೆ ಬರ್ಬೋದು ಅಂತದೇನಿಲ್ಲ. ಬಟ್ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ವಿಡಿಯೋದಿಂದ ಅಂದ್ರೆ ಈಗ ನೋಡಿ, ಈಗ ಒಬ್ಬ ಸೆಲೆಬ್ರಿಟಿ, ಈಗ ಒಬ್ಬ ಇನ್ಫ್ಲೂಯೆನ್ಸ್ ಇರುವಂತ ವ್ಯಕ್ತಿನೇ ಬಿಟ್ಟಿಲ್ಲ, ತಪ್ಪು ಮಾಡಿದ್ರೆ, ಕಾನೂನು ಪ್ರಕಾರ ಏನೇ ಒಂದು ತಪ್ಪು ಮಾಡಿದ್ರೆ, ಸಮಾಜದಲ್ಲಿ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ವೈಲೆನ್ಸ್ ನ ಕ್ರಿಯೇಟ್ ಮಾಡಿದ್ರೆ, ಈ ತರ ಒಬ್ಬ ವ್ಯಕ್ತಿನೇ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಈ ತರ ಏನಾದ್ರು ಮಾಡಿದ್ರೆ ಅವರು ಕಂಟಕ ಆಗೇ ಆಗುತ್ತೆ ಅನ್ನೋದನ್ನ ಎಚ್ಚರಿಕೆಯಾಗಿ ಇಟ್ಕೋಬೇಕು ಒಂದು. ಎರಡನೇದಾಗಿ, ಈ ತರದೊಂದು ಸುದ್ದಿ ಆದಾಗ ಪ್ರತಿಯೊಬ್ಬರು, ಎಷ್ಟೋ ಜನ ನಾವು ನೋಡ್ತಾ ಇರ್ಬೋದು, ಬೈಕಲ್ಲಿ ಹೋಗ್ಬೇಕಾದ್ರೆ ಕೆಲವರು ಶಾರ್ಪ್ ವೆಪನ್ಸ್ ನ ಇಟ್ಕೊಂಡು ಓಡಾಡೋಂಥದ್ದು, ಈ ತರ ಬೀಸ್ಕೊಂಡು ಹಿಂಗೆಲ್ಲ ಆಡ್ಕೊಂಡು ಹೋಗುವಂಥದ್ದು, ಇದನ್ನೆಲ್ಲ ಅಲ್ಲಿ ಇಲ್ಲಿ ಗಮನಿಸಿರ್ತೀವಿ. ಸಡನ್ ಆಗಿ ಆ ತರ ನೋಡಿದಾಗ ಒಂದ್ ವೇಳೆ ಆ ತರ ಆದ್ರೆ ಏನಾಗುತ್ತೆ, ಪ್ರತಿಯೊಬ್ಬ ಒಂದು ಫ್ಯಾಮಿಲಿ, ಒಂದು ಹೆಣ್ಮಗು ಹೋಗ್ತಾ ಇರತ್ತೆ, ಒಂದು ಮಕ್ಕಳು ಹೋಗ್ತಾ ಇರ್ತಾರೆ, ಒಂದು ಹೆಂಗಸರು ಹೋಗ್ತಾ ಇರ್ತಾರೆ, ಒಂದು ಫ್ಯಾಮಿಲಿ ಜೊತೆನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈ ರೀತಿ ಏನಾದ್ರು ಒಂದು ಬೀಸ್ಕೊಂಡು ಅಥವಾ ಏನೋ ಒಂದು ಇದು ಮಾಡ್ಕೊಂಡು ಹೋದ್ರೆ ಪ್ರತಿಯೊಬ್ಬರಿಗೂ ಗಾಬರಿ ಆಗುತ್ತೆ. ಒಂದು ಕ್ಷಣ ಒಂದು ಜೀವ ಭಯ ಬಂದ್ಬಿಡುತ್ತೆ. ಸೊ ಈ ತರ ಆಗ್ಬಾರ್ದು ಅಂತಾನೆ ಒಂದು ಇಷ್ಟು ಸೆಕ್ಷನ್ಗಳನ್ನ ಇಟ್ಕೊಂಡು ಈ ರೀತಿ ಒಂದು ಕಾನೂನು ವ್ಯವಸ್ಥೆನಲ್ಲಿ ಈ ತರ ಸೆಕ್ಷನ್ ನಲ್ಲಿ ಇಟ್ಕೊಂಡು ಈ ತರ ಆದಾಗ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು. ಇದರಲ್ಲಿ ಯಾರು ಪರ ವಿರೋಧ ಅನ್ನೋದು ಏನು ಬರೋದಿಲ್ಲ. ಯಾಕೆಂದ್ರೆ ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಏನು ಜನಗಳನ್ನ ಕಾಪಾಡೋದಕ್ಕೆ ಕಾನೂನಿದೆ, ಈ ಕಾನೂನು ಅಡಿಯಲ್ಲಿ ಈ ರೀತಿ ಒಂದು ಸೆಕ್ಷನ್ ಇರುತ್ತೆ, ಆ ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಒಂದು ಇನ್ನೊಂದೇನಂದ್ರೆ, ಇದು ಒಂದು ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಆಗ್ಬೇಕು, ಯಾವುದೇ ರೀತಿ ನಾನ್ಸೆನ್ಸ್ ನ ಕ್ರಿಯೇಟ್ ಮಾಡಬಾರ್ದು. ಸೊ ಇದಕ್ಕಿಂತ ಮುಂಚೆ ಒಂದು ಡ್ರೋನ್ ಪ್ರತಾಪ್ ಅವರು ಅರೆಸ್ಟ್ ಆಗಿದ್ರು ಒಂದು ವಿಚಾರದಲ್ಲಿ. ಅವರು ಒಂದು ನೀರಿನೊಳಗಡೆ ಒಂದು ಬ್ಲಾಸ್ಟ್ ಮಾಡಿದ್ರು, ಒಂದು ಸೋಡಿಯಂ ಏನೋ ಹಾಕ್ಬಿಟ್ಟು ಬ್ಲಾಸ್ಟ್ ಮಾಡಿದ್ರು, ಅದು ಅಷ್ಟೇ ವೈಲೆನ್ಸ್ ಆಗುತ್ತೆ. ಸೊ ಈ ತರ ವೈಲೆನ್ಸ್ ನ ಮಾಡೋದ್ರಿಂದ ಸೋಷಿಯಲ್, ಅದರಲ್ಲೂ ವೈಲೆನ್ಸ್ ಮಾಡೋದ್ರ ಜೊತೆಗೆ ವಿಡಿಯೋ ಮಾಡಿ ಹರಿಬಿಡೋದು ಎಷ್ಟು ಒಂದು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನೋಡ್ಕೊಂಡು ಇನ್ನ ಯಾರು ಈ ತರ ವಿಡಿಯೋಗಳನ್ನ ಮಾಡೋಕೆ ಪ್ರಯತ್ನ ಪಡಬೇಡಿ ಅನ್ನೋದು ನನ್ನ ಉದ್ದೇಶ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.